ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ದತ್ತಧಾರೆ ಕಾರ್ಯಕ್ರಮದಲ್ಲಿ ಗುರುವಿನ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಗುರು ದೋಷ ಹೇಗೆ ನಿವಾರಣೆ ಮಾಡಿಕೊಳ್ಬೇಕು ಅಂತ ತಿಳಿಸ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿರುವಂತಹ ದೋಷಗಳು ಅದು ಗ್ರಹಚಾರದಿಂದಲೇ ಬರುವಂಥದ್ದು. ಅಯ್ಯೋ ನನ್ನ ಗ್ರಹಚಾರ ಏನು ಮಾಡಲಿ ಅಂತ ಅನ್ನೋದು ಸಹಜವಾದ ಮಾತು. ಈ ಗ್ರಹಚಾರ ಅಂತ ಏನು ಅಂದರೆ ಗೋಚಾರ ಅಂದರೆ ಪ್ರತಿ ಮಾಸದಲ್ಲಿ ಪ್ರತಿ ನಿತ್ಯದಲ್ಲಿ ಗ್ರಹಗಳು ಯಾವ್ದ್ಯಾವುದು ಯಾವ ಯಾವ ಮನೆಯಲ್ಲಿ ಚಲನೆ ಆಗ್ತಾ ಇದೆ ಅನ್ನೋದನ್ನು ನೋಡಿ ಹೇಳೋದನ್ನು ಗ್ರಹ ಗ್ರಹಚಾರ ಅಂತ ಹೇಳ್ತಾರೆ. ಈ ರೀತಿ ಇರುವಂತಹ ಸಂದರ್ಭದಲ್ಲಿ ಈಗ ವೃಷಭ ರಾಶಿಯಲ್ಲಿ ಗುರುಗ್ರಹ ಉಪಸ್ಥಿತಿ ಇದೆ. ಗುರುವಿನ ಜೊತೆಯಲ್ಲಿ ಮಂಗಳ ಕೂಡ ಅಲ್ಲೇ, ಕುಜಗ್ರಹ ಕೂಡ ವೃಷಭ ರಾಶಿಯಲ್ಲಿರುವಂಥದ್ದು. ವೃಷಭ ರಾಶಿ ಶುಕ್ರನ ಅಧಿಪತ್ಯ ಅಂತ ಹೇಳ್ತಾರೆ. ಇದರಲ್ಲಿ ಕೃತಿಕಾ ನಕ್ಷತ್ರ ಬಂದು ರವಿಯ ಅಧಿಪತ್ಯ, ರೋಹಿಣಿ ನಕ್ಷತ್ರ ಬಂದು ಚಂದ್ರನ ಅಧಿಪತ್ಯ ಮತ್ತು ಮೃಗಶಿರ ನಕ್ಷತ್ರದ ಒಂದನೇ ಪಾದ ಬಂದು ಕುಜನ ಅಧಿಪತ್ಯದಲ್ಲಿರುವಂತಹ ಒಂದು ರಾಶಿ ಇದಾಗಿರುತ್ತೆ. ವೃಷಭ ರಾಶಿಯಲ್ಲಿ ಈ ಮೂರು ನಕ್ಷತ್ರಗಳು ಕೂಡ ಬರುತ್ತೆ. ಇಲ್ಲಿ ಗುರುಗ್ರಹ ಇರೋದ್ರಿಂದ ವೃಷಭ ರಾಶಿ ಶುಕ್ರ ಅಧಿಪತಿಯಾಗಿದ್ದರೂ ಕೂಡ ಶುಕ್ರ ಸೌಮ್ಯ ಗ್ರಹ, ಆದರೆ ಗುರು ಮತ್ತು ಶುಕ್ರರು ಇಬ್ಬರು ಕೂಡ ವೈರತ್ವ ಇರುತ್ತೆ ಅಂತ ಹೇಳ್ತಾರೆ. ಆರನೇ ಮನೆಯಲ್ಲಿ ಧನುರ್ರಾಶಿಯಿಂದ ಆರನೇ ಮನೆಯಲ್ಲಿ ವೃಷಭ ರಾಶಿ ಬರೋದ್ರಿಂದ ಆರನೇ ಮನೆಯಲ್ಲಿ ಗುರು ಇದ್ದರೆ ಅನಾರೋಗ್ಯದ ಸಮಸ್ಯೆ ಆಗತ್ತೆ ಅಂತಾರೆ. ಇನ್ನು ಮಿಥುನ ರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ಸಮಸ್ಯೆಗಳು, ವ್ಯಯಸ್ಥಾನದಲ್ಲಿ ಗುರು ಇರೋದ್ರಿಂದ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನು ಹೇಳ್ತಾರೆ. ಈ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಿನ್ನೆಯ ಸಂಚಿಕೆಯಲ್ಲಿ ಒಂದು ಸಣ್ಣದಾದ ಪರಿಹಾರ ಹೇಳಿತ್ತು. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಹೇಳೋದೇನಪ್ಪ ಅಂತಂದರೆ, ಗುರುಪೌರ್ಣಮಿ ಬರ್ತಾ ಇದೆ ಭಾನುವಾರ ಇಪ್ಪತ್ತೊಂದನೇ ತಾರೀಕು ಗುರುಪೌರ್ಣಮಿ.
ವ್ಯಾಸ ಪೌರ್ಣಮಿ ಅಂತ ಹೇಳಿ ಕರೀತಾರೆ. ಬಹಳ ವಿಶೇಷವಾದ ಪೌರ್ಣಿಮಾ ದಿನ, ಅದರಲ್ಲಿ ಭಾನುವಾರ ಬಂದಿರುವಂಥದ್ದು ವಿಶೇಷ. ಈ ಸಂದರ್ಭದಲ್ಲಿ ಏನು ಮಾಡಿದ್ರೆ ನಮಗೆ ಗುರುಗಳ ಅನುಗ್ರಹ ಪ್ರಾಪ್ತವಾಗುತ್ತೆ ಅಂದರೆ, ಅವತ್ತಿನ ದಿನ ಪ್ರಪಂಚದಲ್ಲಿ ಗುರುವಿನ ಶಕ್ತಿ ಅತ್ಯುತ್ತಮವಾಗಿ ಪ್ರವಹಿಸ್ತಾ ಇರುತ್ತೆ ಅಂತ ಹೇಳ್ತಾರೆ. ಪೌರ್ಣಮಿಯ ದಿನ ಗುರುವಿನ ಶಕ್ತಿ ಅಗಾಧವಾಗಿರುತ್ತೆ ಅಂತ ನಿಮಗೆಲ್ಲ ಗೊತ್ತು. ಪೌರ್ಣಮಿ ಪೂರ್ಣಚಂದ್ರ ಇರ್ತಾನೆ ಅಂತ, ಪೂರ್ಣಚಂದ್ರನ ಅನುಗ್ರಹ ಪಡ್ಕೊಳ್ಳೋದು ಪೌರ್ಣಮಿಯ ದಿನ ಅಂತ ಹೇಳ್ತಾರೆ. ಆ ಚಂದ್ರನೇ ದತ್ತನ ಒಂದು ಅಂಶವೂ ಆಗಿರೋದ್ರಿಂದ ಮೂರು ಮುಖಗಳಲ್ಲಿ ಚಂದ್ರನ ಅಂಶವು ಬ್ರಹ್ಮನ ಬ್ರಹ್ಮ ಚಂದ್ರನ ಅಂಶದಲ್ಲಿ ಹುಟ್ಟಿರೋದ್ರಿಂದ dattatreya ರ ಸೇವೆ ಮಾಡೋದು ಬಹಳ ವಿಶೇಷವಾಗಿರುತ್ತೆ. ಹೇಗೆ ಸೇವೆ ಮಾಡಬೇಕು, dattatreya ರಿಗೆ ಹೇಗೆ ಸೇವೆ ಮಾಡಬೇಕು ಅಂತಂದರೆ ನಾನು ಸಾಕಷ್ಟು ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ದತ್ತನಿಗೆ ಪಾದ ಪೂಜೆಯನ್ನು ಮಾಡೋದು ಬಹಳ ವಿಶೇಷ. ಪಾದುಕಾ ದರ್ಶನಂ ಪಾಪನಾಶನಂ, ಪಾದ ದರ್ಶನಂ ಪಾಪನಾಶನಂ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲಿ ದತ್ತನ ಪಾದುಕೆಗಳು ದರ್ಶನ ಆಗುತ್ತೋ ಆ ದರ್ಶನ ಮಾತ್ರದಿಂದಲೇ ಪೈಶಾಚಿಕವಾದ ಬಾಧೆಗಳ ನಿವಾರಣೆ ಆಗುತ್ತೆ ಅಂತ ಪುರಾಣದಲ್ಲಿ ವೇದದಲ್ಲಿ ಹೇಳಿರುವಂಥದ್ದು. ಗುರುವಿನ ಗುಲಾಮನಾದರೆ ಸಾಕು, ನಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಗುರುವಿನ ದರ್ಶನವನ್ನು ಮಾಡ್ತಾ ಇದ್ರೆ ನಮ್ಮ ಜೀವನದಲ್ಲಿ ಆಗಾಮಿ ಸಂಚಿತ ಪ್ರಾರಬ್ಧ ಕರ್ಮಗಳು ಅನ್ನೋದೆಲ್ಲ ನಿವಾರಣೆ ಆಗುತ್ತೆ. ಏನು ಮಾಡಬೇಕಪ್ಪ ಗುರು ಪೌರ್ಣಮಿಯಲ್ಲಿ ಅನ್ನೋದನ್ನ ಇವತ್ತಿಂದ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನೀವು ಗುರು ಪೌರ್ಣಮಿಯಲ್ಲಿ ದತ್ತನ ದರ್ಶನ ಮಾಡೋದು ಬಹಳ ವಿಶೇಷ. ನಮ್ಮ ಸಾನ್ನಿಧ್ಯ ದತ್ತನ ಕ್ಷೇತ್ರ hosakerehalli ಬನಶಂಕರಿ ಮೂರನೇ ಹಂತ ಬೆಂಗಳೂರಿನಲ್ಲಿರುವಂತಹ ಈ ಕ್ಷೇತ್ರ ನೂರ ಇಪ್ಪತ್ತು ವರ್ಷಗಳಿಂದ ಸತತವಾಗಿ ದತ್ತನ ಆರಾಧನೆಯನ್ನು ಮಾಡ್ತಾ ನಮ್ಮ ಪರಮ ಪೂಜ್ಯ ಗುರು ಮಹಾರಾಜರಿಂದ ಸದಾಕಾಲ ದತ್ತನ ಒಂದು ಸೇವೆಯನ್ನು ಮಾಡಿ ಇಲ್ಲಿ ದತ್ತನ ಸಾನ್ನಿಧ್ಯವನ್ನು ಕ್ರೋಢೀಕರಿಸಿರುವಂತಹ ಕ್ಷೇತ್ರ. ಇಲ್ಲಿ ಬಂದು ನೀವು ಪ್ರತಿ ಭಾನುವಾರಗಳಲ್ಲಿ ನೀವು ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ಅಂತ ಹೇಳಿದ್ದೀನಿ. ಹನ್ನೆರಡು ಭಾನುವಾರ ಬಂದು ಪರಿ ಪರಿವರ್ತನೆಯನ್ನು ಮಾಡಿಕೊಳ್ಳಿ ಅಂತ ಕೂಡ ಹೇಳಿದ್ದೀನಿ. ಹಾಗೆ ಈ ಗುರುಪೌರ್ಣಮಿಯ ದಿನ ನೀವು ಬರುವಾಗ ಭಿಕ್ಷೆಯ ಸಹಿತವಾಗಿ ನೂರ ಹದಿನಾರು ರೂಪಾಯಿಗಳು, ಅದು ನಾಣ್ಯ ಆಗಲಿ ಅಥವಾ ನೂರು ರೂಪಾಯಿ, ಹತ್ತು ರೂಪಾಯಿ, ಆರು ರೂಪಾಯಿ ಆಗಲಿ, ನೂರ ಹದಿನಾರು ರೂಪಾಯಿ ಕನಿಷ್ಠ. ಹದಿನಾರು, ನೂರ ಹದಿನಾರು, ಸಾವಿರದ ಹದಿನಾರು, ಸಾವಿರದ ನೂರ ಹದಿನಾರು, ಈ ರೀತಿ ನಿಮ್ಮ ಶಕ್ತ್ಯಾನುಸಾರ ದತ್ತನಿಗೆ ಆ ದತ್ತ ಪಾದುಕೆಗಳಿಗೆ ಸಮರ್ಪಣೆ ಮಾಡೋದಕ್ಕೆ ಕಾ ನಾಣ್ಯಗಳನ್ನು ಅಥವಾ ನಿಮ್ಮ ಏನು ನೀವು ಕಾಣಿಕೆಯನ್ನು ತರ್ತೀರೋ ಆ ಕಾಣಿಕೆಯ ಜೊತೆಯಲ್ಲಿ ಎರಡು ವೀಳ್ಯದೆಲೆ ಅಡಿಕೆ, ಎರಡು ಎರಡು ನಾಲ್ಕು ವೀಳ್ಯದೆಲೆ ಅಡಿಕೆ, ಅದರ ಮೇಲೆ ಎರಡು ತೆಂಗಿನಕಾಯಿಗಳನ್ನು ಇಟ್ಟು ನಿಮ್ಮ ಕೈಲಾದ ಪೂಜಾ ಸಾಮಗ್ರಿಗಳು ತಂದರೆ ತರಬಹುದು, ಅದು ನಿಮಗೆ ಸೇರಿದ್ದು. ದತ್ತನ ಭಿಕ್ಷೆಯ ಜೊತೆಯಲ್ಲಿ ಈ ಎರಡು ಕಾಯಿ ಜೊತೆಯಲ್ಲಿ ನೂರ ಹದಿನಾರರ ಸಂಖ್ಯೆಯಲ್ಲಿ ದತ್ತನ ಪಾದಗಳಿಗೆ ಕಾಣಿಕೆಯನ್ನು ಸಮರ್ಪಣೆ ಮಾಡೋದು ಕೂಡ ಗುರುದೋಷ ನಿವಾರಣೆ ಆಗೋದಕ್ಕೆ ಬಹಳ ಮುಖ್ಯ ಕಾರಣವಾಗುತ್ತೆ. ಪ್ರತಿ ವರ್ಷ ಗುರುಪೌರ್ಣಿಮೆಯಲ್ಲಿ ಈ ವರ್ಷ ಬಂದಿದ್ದನ್ನು ಮಾಡಿ ಮುಂದಿನ ವರ್ಷಕ್ಕೆ ನಮಗೆ ಫಲ ಸಿಕ್ತು ಅಂತ ಹೇಳೋರು ಬಾ ಸಾಕಷ್ಟು ಜನ ಬರ್ತಾರೆ, ನೀವೇ ಬಂದು ನೋಡಬಹುದಾಗಿದೆ. ಅಂತಹ ಗುರುದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಮು ಅತ್ಯುತ್ತಮವಾದ ದಿನ ಗುರುಪೌರ್ಣಿಮಾ ದಿನ. ಗುರುಪೌರ್ಣಿಮೆಯಲ್ಲಿ ಗುರುಗಳಿಗೆ ಎರಡು ಫಲತಾಂಬೂಲವನ್ನು ಕೊಡೋದ್ರಿಂದ ಕೂಡ ಗುರುದೋಷ ನಿವಾರಣೆ ಆಗುತ್ತೆ. ಭಿಕ್ಷೆ ಹೇಗೆ ತರಬೇಕು, ಭಿಕ್ಷೆಯ ಕ್ರಮ ಏನು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ ಅಂತ ಹೇಳಿ ನಿಮಗೆಲ್ಲರಿಗೂ ತಿಳಿಸ್ತಾ, ಗುರುಪೌರ್ಣಮಿ ವಿಶೇಷ ಕಾರ್ಯಕ್ರಮ ನಮ್ಮ ದತ್ತ ಸಾನ್ನಿಧ್ಯದಲ್ಲಿ ನಡೆಯುವಂಥದ್ದು, ದತ್ತಪೀಠದಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ನಾನು ಆಹ್ವಾನ ನೀಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.